ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನಂತೆ ನಾವು ಕಾರ್ತಿಕ ಮಾಸದಲ್ಲಿದ್ದೇವೆ. ಕಾರ್ತಿಕ ಮಾಸದಲ್ಲಿ ವಿಶಿಷ್ಟತೆ ಅಂತ ಹೇಳಿದ್ರೆ ದೀಪವನ್ನು ಹಚ್ಚುವುದು. ಸಂಜೆ ಅಥವಾ ಬೆಳಗ್ಗೆ ಎರಡೊತ್ತು ಕೂಡ ದೀಪವನ್ನು ಬೆಳಗಿದ್ರೆ ನಮ್ಮಲ್ಲಿರುವಂತಹ ಪ್ರಾರಬ್ಧ ಕರ್ಮಗಳು ನಶಿಸಿ ಹೋಗುತ್ತೆ. ಹಾಗೂ ಅಗ್ನಿದೇವನಿಗೆ ಇದು ವಿಶೇಷವಾದಂತಹ ಮಾಸ. ಅದಕ್ಕೆ ಕೃತಿಕಾ ನಕ್ಷತ್ರವು ಹುಣ್ಣಿಮೆಯ ದಿನ ಆ ನಕ್ಷತ್ರ ಬಂದಿರೋದ್ರಿಂದ ನಾವು ಇದನ್ನು ಕಾರ್ತಿಕ ಮಾಸ ಅಂತ ಕರಿತೀವಿ. ಈ ಒಂದು ಸಮಯದಲ್ಲಿ ನಾವು ದೀಪವನ್ನು ಹಚ್ಚಬೇಕಾದ್ರೆ ಸುಮ್ಮನೆ ದೀಪವನ್ನು ಹಚ್ಚಿಬಿಟ್ರೆ ಸಾಲದು, ಅದಕ್ಕೆ ಆದಂತಹ ಒಂದು ವಿಧಿವಿಧಾನಗಳಿದ್ದಾವೆ, ಅದಕ್ಕೆ ಆದ ಒಂದು ಸ್ತೋತ್ರ ಪಠನೆಗಳಿದ್ದಾವೆ. ಎಲ್ಲರಲ್ಲೂ ಕೂಡ ಒಂದೊಂದು ಆಕಾಂಕ್ಷೆಗಳಿರುತ್ತೆ. ದೀಪವನ್ನು ಹಚ್ಚಬೇಕಾದ್ರೆ ಕೆಲವರು ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ ಅಂತ ಹೇಳ್ಕೊತಾರೆ. ದೀಪ ಅಂತ ಹೇಳಿದ್ರೇ ಹಣತೆಯಲ್ಲಿ ದೀಪವನ್ನು ಬೆಳಗಿಸೋದು ಅಂತ ಹೇಳಿದ್ರೆ ಒಂದು ಅಮಂಗಳವನ್ನು ಹೋಗಲಾಡಿಸಿ ಮಂಗಳವನ್ನು ಕೊಡುವಂಥದ್ದು, ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನದ ಮಾರ್ಗಕ್ಕೆ ಕರೆದುಕೊಂಡು ಹೋಗುವಂಥದ್ದು, ಶತ್ರುಗಳ ವಿನಾಶವನ್ನು ಮಾಡಿ ಶತ್ರುಗಳಲ್ಲಿ ಶತ್ರುತ್ವವನ್ನು ವಿನಾಶವನ್ನು ಮಾಡುವಂಥದ್ದು. ಆದ್ದರಿಂದ ಈ ರೀತಿಯಾಗಿ ಎರಡು ಶ್ಲೋಕಗಳಿವೆ. ಅದರ ಮೊದಲನೆಯ ಶ್ಲೋಕ ಈ ರೀತಿ ಇದೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ಈ ಮಂತ್ರವು ತುಂಬ ಚೆನ್ನಾಗಿ ಅದರ ತಾತ್ಪರ್ಯವನ್ನು ಅಲ್ಲೇ ಕೊಟ್ಟಿದ್ದಾರೆ. ಶುಭ, ಕಲ್ಯಾಣ, ಆರೋಗ್ಯ ಮತ್ತು ಸಂಪತ್ತನ್ನು ತರುತ್ತದೆ ಹಾಗೂ ಶತ್ರುಗಳ ವಿನಾಶಕ್ಕೆ ಇದು ಕಾರಣವಾಗತ್ತೆ. ಅಂದರೆ ಶತ್ರುಗಳಲ್ಲಿ ಶತ್ರುತ್ವವು ನಾಶವಾಗಲಿ ಅಂತ ಕೇಳ್ಕೊಂಥದ್ದು ಅಗ್ನಿದೇವನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಆದ್ದರಿಂದ ಈ ಮಾಸವನ್ನು ಪ್ರತಿಯೊಂದು ಮಾಸದಲ್ಲೂ ಕೂಡ ನಾವು ಯಾವ ಯಾವ ಹುಣ್ಣಿಮೆಯಂದು ಯಾವ ನಕ್ಷತ್ರವು ಬರುತ್ತದೋ ಅದಕ್ಕೆ ನಾವು ಆ ಒಂದು ಮಾಸವನ್ನು ಪರಿಗಣಿಸುತ್ತೇವೆ. ಆದ್ದರಿಂದ ಕೃತಿಕಾ ನಕ್ಷತ್ರ, ಕೃತಿಕೆ ಅಂದರೆ ಕೃತ್ತಿಕಾ ನಕ್ಷತ್ರವು ಈ ಹುಣ್ಣಿಮೆಯಂದು ಬಂದಿರೋದ್ರಿಂದ ಇದು ಕಾರ್ತಿಕ ಮಾಸವಾಗಿ ಬಂದಿದೆ. ಆದ್ದರಿಂದ ಈ ಅದ್ ಅಭಿಮಾನಿ ದೇವತೆ ಯಾರಿದ್ದಾರೆ ಕೃತಿಕಾ ನಕ್ಷತ್ರಕ್ಕೆ ಅಂತ ಹೇಳಿದ್ರೆ ಅಗ್ನಿದೇವರು. ಆದ್ದರಿಂದ ಅಗ್ನಿದೇವರಿಗೆ ನಾವು ಅಗ್ನಿಗಳನ್ನು ಸಮರ್ಪಿಸುವುದು, ಅಗ್ನಿಯನ್ನು ಅಂದರೆ ದೀಪದಾನವನ್ನು ಮಾಡುವುದು ಬಹಳ ಶ್ರೇಷ್ಠ. ಆದ್ದರಿಂದ ನಾವು ಈ ಶ್ಲೋಕವನ್ನು ದೀಪವನ್ನು ಹಚ್ಚಬೇಕಾದ್ರೆ ಶುಭಂ ಕರೋತಿ ಕಲ್ಯಾಣ ಧನ ಆರೋಗ್ಯಂ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ಎಷ್ಟು ದೀಪಗಳನ್ನು ನೀವು ಬೆಳಗ್ತೀರಾ ಅಂದರೆ ಐದಾಗಲಿ, ಒಂಬತ್ತಾಗಲಿ, ಮೂರಾಗಲಿ, ಹನ್ನೊಂದಾಗಲಿ, ಏನು ಬೆಸ ಸಂಖ್ಯೆಯಲ್ಲಿ ನಾವು ದೀಪಗಳನ್ನು ಆರಾಧನೆಯನ್ನು ಮಾಡ್ತೀವೋ ಅದರಂತೆಯೇ ನಮಗೆ ಪುಣ್ಯವನ್ನು ಲಭಿಸುತ್ತೆ ಅಂತ ಹೇಳ್ಬೋದು. ಆಗ ಈ ಶ್ಲೋಕವನ್ನು ತಪ್ಪದೆ ನಾವು ಹೇಳ್ಕೋಬೇಕು.
ಈ ರೀತಿಯಾಗಿ ಇದು ಮೊದಲನೆಯ ಶ್ಲೋಕವಾದರೆ ಎರಡನೆಯ ಶ್ಲೋಕವು ಒಂದಿದೆ. ಆ ಶ್ಲೋಕವು ನಮ್ಮಲ್ಲಿ ಇರುವಂತಹ ಅಜ್ಞಾನವನ್ನು ತಿ ಒಂದು ಅಂಧಕಾರವನ್ನು ಹೊಡೆದು ಹೋಗಲಾಡಿಸುತ್ತೆ. ಈ ರೀತಿಯಾಗಿ ಶ್ಲೋಕವು ಇದೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತು ಮೇ ಪಾಪಂ ದೀ ದೀಪಜ್ಯೋತಿರ್ನಮೋಸ್ತುತೆ. ಈ ಮಂತ್ರವು ದೀಪದ ಬೆಳಕು ಪರಬ್ರಹ್ಮ ಮತ್ತು ಜನಾರ್ದನನ ಸ್ವರೂಪವಾಗಿದೆ ಮತ್ತು ಅದು ನಮ್ಮ ಪಾಪಗಳನ್ನು ನಿವಾರಣೆ ಮಾಡುತ್ತದೆ ಹಾಗೂ ಅಂಧಕಾರವನ್ನು ನಿವಾರಣೆ ಮಾಡುತ್ತದೆ ಎಂದು ಸೂಚಿಸುತ್ತೆ. ಆದ್ದರಿಂದ ತುಂಬ ಚೆನ್ನಾಗಿ ಈ ಎರಡು ಶ್ಲೋಕಗಳನ್ನು ಬಹಳ ಸುಲಭವಾಗಿ ಹೇಳ್ಕೋಬಹುದಾಗಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ದೀಪದಲ್ಲಿರುವಂತಹ ನಿಮ್ಮ ಆರಾಧ ಆರಾಧನೆ ಮಾಡುವಂತಹ ಇಷ್ಟವಾದ ದೇವತೆಗಳನ್ನು ನೆನೆಸ್ಕೊಂಡು ಅವರಲ್ಲಿ ಅಗ್ನಿದೇವನನ್ನು ನೆನೆಸ್ಕೊಂಡು ನಾವು ದೀಪಾರಾಧನೆಯನ್ನು ಮಾಡಬೇಕು. ಆದ್ದರಿಂದ ಪ್ರತಿಯೊಬ್ಬರೂ ಸಾಯಂಕಾಲ ಹಾಗೂ ಬೆಳಗ್ಗೆ ದೇವಾಲಯಗಳಲ್ಲಿ ದೀಪದಾನ ಮಾಡುವುದು, ನದಿ ತೀರಗಳಲ್ಲಿ ದೀಪದಾನ ಮಾಡಿದಷ್ಟು ನಿಮಗೆ ಏಳಿಗೆಯು ಉಂಟಾಗತ್ತೆ ಅಂತ ಹೇಳ್ಬೋದು. ಇದೆಲ್ಲ ನಿಮಗೆ ಈ ಶ್ಲೋಕವು ಬಹಳ ಸುಲಭವಾಗಿ ನಿಮಗೆ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ, ಉಚ್ಚಾರಣೆ ಮಾಡೋಕ್ಕೆ ಅನುಕೂಲವಾಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಇಲ್ಲಿವರೆಗೂ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.